ಬೆಳಿಗ್ಗೆ 5 ಗಂಟೆ, ಮೊದಲೇ ಚಳಿಗಾಲ. ಅತ್ತೆ ಸೊಸೆಯರು ಶಾರದಾ ಅನಾಮಿಕ ಇಬ್ಬರು ಶಾಲುಗಳನ್ನು ಹೊದ್ಕೊಂಡು ನಡುಗುತ್ತಾ ಬೀದಿಯಲ್ಲಿ ನಡೆಯುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ನಾನ್ ಹೇಳಿದ್ರೆ ಕೇಳಿದ್ರೆ ನೀವು? ಈಗ ನೋಡಿ, ಬೀದಿನಲ್ಲಿ ಎಲ್ಲಿ ಒಂದು ನಾಯಿ ಕೂಡ ಇಲ್ಲ. ಇನ್ನು ಸ್ವಲ್ಪ ಹೊತ್ತು ಮಲ್ಕೊಂಡು ಬರ್ತೀನಿ ಅತ್ತೆ, ಹೋಗಿ ನಾವು ನಮ್ಮ ಮಿಲ್ಕ್ ಪಾಯಿಂಟ್ ಅನ್ನ ಓಪನ್ ಮಾಡಿ ಕೂತ್ಕೊಳ್ಳಿ ಅಂತ ಹೇಳ್ದೆ. ನಾಯಿ ಭಯ ಅಂತ ಹೇಳಿ ನನ್ನ ಕೂಡ ಕರ್ಕೊಂಡ್ ಬಂದ್ರಿ. ತೀರಾ ನೋಡಿದ್ರೆ ಇಲ್ಲಿ ಎಲ್ಲಿ ಒಂದು ನಾಯಿ ಕೂಡ ಇಲ್ಲ. ಅದೇ ಅರ್ಥವಾಗ್ತಿಲ್ಲ ಸೊಸೆ. ನಿನ್ನೆ ಮೊನ್ನೆ ನಾನು ಒಬ್ಳೆ ಬರ್ತಾ ಇರ್ಬೇಕಾದ್ರೆ 2 ನಾಯಿಗಳು ಅರ್ಚ್ತಾ ಇತ್ತು. ಅದೇನೋ ಈ ದಿನ ಒಂದು ನಾಯಿ ಕೂಡ ಅರ್ಚ್ತಾ ಇಲ್ಲ. ನಿಜಕ್ಕೂ ಎಲ್ಲೂ ನಾಯೇ ಕಾಣಿಸ್ತಾ ಇಲ್ಲ. ಏನೋ ವಿಚಿತ್ರ, ನನ್ಗೇನೋ ಅರ್ಥವಾಗ್ತಿಲ್ಲ. ನನಗ ಅರ್ಥವಾಯ್ತು ಬಿಡಿ ಅತ್ತೆ, ಬನ್ನಿ ಎಂದು ಅನಾಮಿಕಾ ಅಷ್ಟು ಚಳಿಯಲ್ಲಿ ಕೂಡ ಮುಸಿ ಮುಸಿಯಾಗಿ ನಗುತ್ತಾ ಮುಂದಕ್ಕೆ ನಡೆಯುತ್ತಾ ಇರ್ತಾಳೆ. ಸೊಸೆ ಅನಾಮಿಕಾ ಹಾಗೆ ನಗುವುದು ಅತ್ತೆ ಶಾರದಳಿಗೆ ಹಿಡಿಸಲಿಲ್ಲ. ನಿಂತ್ಕೊಂಡು ಕೋಪದಿಂದ, ಏಯ್ ಸೊಸೆ ನಿಲ್ಲೆ ಎಂದು ಹೇಳುತ್ತಲೇ ಅನಾಮಿಕಾ ನಿಂತುಕೊಂಡು ನಗುವುದನ್ನ ನಿಲ್ಲಿಸುತ್ತಾಳೆ. ಏನಾಯ್ತು ಅತ್ತೆ, ಯಾಕೆ ನಿಲ್ಲಿ ಅಂದ್ರಿ? ಅಲ್ಲಿ ಮಿಲ್ಕ್ ಟ್ರಕ್ ಲೋಡ್ ಬರುತ್ತಲ್ಲ, ನಾವು ಹೋಗಿ ಶಾಪ್ ತೆಗಿಬಾರ್ದಾ? ಬನ್ನಿ. ಏಯ್ ಸೊಸೆ, ನಾನ್ ಹೇಳಿದ್ದು ಕೇಳಿ, ಯಾಕೆ ಹಾಗೆ ಮುಸಿ ಮುಸಿ ನಗ್ತಾ ಇದೀಯಾ? ಅಯ್ಯೋ ಅತ್ತೆ, ನಾನು ಮುಸಿ ಮುಸಿಯಾಗಿ ನಗ್ತಾ ಇಲ್ಲ, ಮತ್ತೆ ಅ ಅ ಅಂತ ನಗ್ತಾ ಇದೀಯ ಸೊಸೆ? ಅಯ್ಯೋ ಅತ್ತೆ, ಕಿಲಕಿಲ ಅಲ್ವಲ್ಲ, ಪಕ ಪಕ ಕೂಡ ನಗ್ತಾ ಇಲ್ಲ. ನಿಜಕ್ಕೂ ನೀವು ಹೇಳಿದ ವಿಷಯ ಏನೋ ನನಗೆ ನೆನಪೇ ಇಲ್ಲ. ಚಳಿಗೆ ಗಡಗಡ ನಡುಗ್ತಾ ಒದ್ದಾಡ್ತಾ ಇದ್ದೀನಿ, ಅದೇನೋ ನಿಮ್ಗೆ ಮುಸಿ ಮುಸಿಯಾಗಿ ನಗ್ತಾ ಇದ್ದೀನಿ ಅನ್ಸುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಅಷ್ಟೇ ಅಂತೀಯ ಅನಾಮಿಕಾ? ಅಷ್ಟೇ ಅತ್ತೆ, ಬನ್ನಿ ನಾವು ಮಿಲ್ಕ್ ಪಾಯಿಂಟ್ ಹತ್ರ ಹೋಗ್ಬೇಕು ಎಂದು ಹೇಳುತ್ತಲೇ ಶಾರದಾ ಮತ್ತೊಂದು ಮಾತು ಆಡದೆ ಮುಂದಕ್ಕೆ ನಡೆಯುತ್ತಾ ಇರ್ತಾಳೆ. ಅನಾಮಿಕಾ ತನ್ನಲ್ಲಿ ತಾನು, ಅಮ್ಮೋ, ಕೆಟ್ಟ ನಾಯಿನ ನೋಡಿ ಒಳ್ಳೆ ನಾಯಿಗಳು ಹಾಗೆ ಕೂಗ್ತವೆ ಅಂತ ಹೇಳಿದ್ರೆ ನನ್ನನ್ನು ಖಚಿತವಾಗಿ ಸಾಯಿಸ್ತಾ ಇದ್ಲು, ಇಲ್ಲ ಅಂದ್ರೆ ವಿಚ್ಛೇದನ ಕೊಟ್ಟು ನನ್ನನ್ನ ತವರಿಗೆ ಕಳಿಸ್ತಾ ಇದ್ಲು, ಸ್ವಲ್ಪ ಜಾಗೃತಿಯಾಗಿ ಇರ್ಬೇಕು ಎಂದು ಅನಾಮಿಕಾ ಶಾರದಳ ಹಿಂದೆ ನಡೆಯುತ್ತಾ ಹೋಗುತ್ತಾಳೆ. ಅತ್ತೆ ಸೊಸೆಯರು ಸೇರಿ ಬೀದಿಯ ಕೊನೆಯಲ್ಲಿರುವ ಅನಾಮಿಕಾ ಮಿಲ್ಕ್ ಪಾಯಿಂಟ್ ಹತ್ರಕ್ಕೆ ಬರ್ತಾರೆ. ಶಾಪ್ ತೆಗೆದು ಇಬ್ಬರು ನಡುಗುತ್ತಾ ಕೂತ್ಕೋತಾರೆ. ಟ್ರಕ್ ಅಲ್ಲಿ ರಮೇಶ್ ಹಾಲು, ಮೊಸರು, ಪನ್ನೀರು ತಗೊಂಡ್ಬರ್ತಾನೆ. ಜಾಗ್ರತೆಯಾಗಿ ಶಾಪ್ ಅಲ್ಲಿ ಇಡ್ತಾರೆ. ಮೌನವಾಗಿ ಕೂತ್ಕೊಂಡ ಅತ್ತೆ ಸೊಸೆಯರಿಬ್ಬರನ್ನು ನೋಡ್ತಾನೆ. ಏನಾಯ್ತು ಇಬ್ರಿಗೂ? ದಿನವೂ ಇಲಿ ಬೆಕ್ಕು ಹಾಗೆ ಮಾತಾಡ್ಕೊಂಡು ಜಗಳ ಆಡ್ತಾ ಇದ್ರಿ, ಈ ದಿನ ಏನಾಯ್ತು? ಅಯ್ಯೋ, ನಮ್ಗೆ ಯಾವ ಪಾಪನೂ ಗೊತ್ತಿಲ್ಲ ಅನ್ನೋ ಹಾಗೆ ಕೂತಿದ್ದೀರಾ, ಏನಾಯ್ತು ನಿಮ್ಗೆ? ನಮ್ಮ ಮಿಲ್ಕ್ ಶಾಪ್ ಹತ್ರಕ್ಕೆ ಬರ್ತಾ ಇದ್ರೆ ಈ ದಿನ ಬೀದಿಯಿಂದ ಒಳ್ಳೆ ನಾಯಿಗಳು ಅತ್ತೆನೆ ನೋಡಿ ಅರ್ಚಿಲ್ಲ ಅಂತ ಫೀಲ್ ಆಗ್ತಾ ಇದೆ ಬಾವಾ ಎಂದು ಅನಾಮಿಕ ಹೇಳುತ್ತಲೇ ರಮೇಶನ ಮುಖ ಬಿಳಿಸಿಕೊಳ್ಳುತ್ತದೆ. ಸೊಸೆ ಮಾತನ್ನು ಅರ್ಥ ಮಾಡಿಕೊಂಡ ಶಾರದಾ ಕೋಪದಿಂದ ನೋಡ್ತಾ, ಅಂದ್ರೆ ಏನೇ ಸೊಸೆ, ಬೀದಿಲಿರುವ ಒಳ್ಳೆ ನಾಯಿಗಳು ನಾನೇನು ಕೆಟ್ಟ ನಾಯಿನಾ? ಅದಕ್ಕ ನನ್ನ ನೋಡಿ ಅರ್ಚ್ತಾ ಅದೇ ಅಲ್ವಾ ನೀನ್ ಅಂದಿದ್ದು ಎಂದು ಶಾರದಾ ಅನ್ನುತ್ತಲೇ ಅನಾಮಿಕ ತತ್ತರಿಸುತ್ತಾ ತನ್ನಲ್ಲಿ ತಾನು, ಅಮ್ಮೋ, ನನ್ನ ಉದ್ದೇಶ ನಾಯಿ ಹಾಗೆ ಕಸಿ ಕಟ್ಟಿದಳೆ ನಮ್ಮತ್ತೆ ಅಂತ ಎಂದು ಮೇಲಕ್ಕೆ ಮಾತ್ರ, ಒಳ್ಳೇದೇ ಅತ್ತಯ್ಯ, ನಾನೇನಕ್ಕೆ ಹಾಗಂತೀನಿ ಹೇಳಿ ಎಂದು ಅನ್ನುತ್ತಾಳೆ. ಹಾಗೆ ಮತ್ತೆ ಅತ್ತೆ ಸೊಸೆಯರ ಜಗಳ ಶುರುವಾಗುತ್ತೆ. ಅದನ್ನು ನೋಡಿ ರಮೇಶ್ ಮನಸ್ಸು ಬಹಳ ಸಂತೋಷವಾಗುತ್ತೆ. ಇನ್ನು ಟ್ರಕ್ ಹಾಕಿಕೊಂಡು ಹೊರಟು ಹೋಗುತ್ತಾನೆ. ಶಾರದಾ ಸ್ವಲ್ಪ ಕೋಪದಿಂದ, ಚಳಿಗಾಲ ಸೊಸೆ, ಈ 5 ಗಂಟೆಗೆ ಯಾರು ಏಳೋದಿಲ್ಲ, ಹಾಲಿಗಾಗಿ ಮೊಸರಿಗಾಗಿ ಪನ್ನೀರ್ಗಾಗಿ ಯಾರು ಬರೋದಿಲ್ಲ. ನನ್ ಮಾತನ್ನ ಕೇಳು, 7 ಗಂಟೆಗೆ ಹೋಗಿ ನಾವು ಮಿಲ್ಕ್ ಬೂತನ ತೆಗೆಯೋಣ ಅಂತ ಎಷ್ಟೋ ಚೆನ್ನಾಗಿ ವಿನಯದಿಂದ ಪ್ರೇಮದಿಂದ ಹೇಳ್ದೆ, ಕೇಳಿದ್ಯಾ? ಈಗ ನೋಡು, ನನ್ ಮುಖನ ನೀನು, ನಿನ್ ಮುಖನ ನಾನು ನೋಡ್ಕೋತಾ ಇದೀವಿ. ಯಾರಾದ್ರೂ ಬರ್ತಾ ಇದ್ದಾರಾ? ಅತ್ತೆ, ಇದುವರೆಗೂ ಯಾರೂ ಬಂದಿಲ್ಲ. ಒಂದ್ ವೇಳೆ ಯಾರಾದ್ರೂ ಬರ್ತಾರೆ ಏನೋ ಅನ್ನುವ ಉದ್ದೇಶದಿಂದ ನಾವು ನಮ್ಮ ಮಿಲ್ಕ್ ಪಾಯಿಂಟ್ ಹತ್ರ ಹೋಗೋಣ ಅಂತ ಹೇಳ್ದೆ ಅಷ್ಟೇ ಅಲ್ವಾ? ಸರಿ ಬಿಡು, ಹೇಗೂ ಬಂದಿದ್ದೀವಲ್ಲ, ಕುತ್ಕೊಳ್ಳೋಣ ಬಾ. ನಾನಲ್ಲ ಅತ್ತೆ, ನೀವೇ ಕುತ್ಕೋಬೇಕು. ನಾನು ಈಗ ಮನೆಗೆ ಹೋಗ್ತೇನೆ. ಮಕ್ಕಳು ಏಳುವ ಹೊತ್ತಿಗೆ ಒಬ್ಬರಿಗೆ ಹಾರ್ಲಿಕ್ಸ್ ರೆಡಿ ಮಾಡ್ಬೇಕು, ಇನ್ನೊಬ್ರಿಗೆ ಬೂಸ್ಟ್ ಕಲ್ಸಿ ಕೊಡ್ಬೇಕು. ಮನೆ ಕೆಲಸ, ಅಡ್ಗೆ ಕೆಲಸ, ಎಲ್ಲ ಕೆಲಸ ನಾನೇ ನೋಡ್ಕೋಬೇಕಲ್ಲ, ಅದಕ್ಕೆ ಮತ್ತೆ ನಾನು ಮನೆಗೆ ಹೋಗ್ತಾ ಇದ್ದೀನಿ ಎನ್ನುತ್ತಾ ಅನಾಮಿಕ ಎದ್ದು ನಿಲ್ಲುತ್ತಾಳೆ. ಶಾರದಾಳಿಗೆ ಮತ್ತೆ ಕೋಪ ಬರುತ್ತೆ. ನಿಮ್ಮ ಅಮ್ಮನ್ ಹೊಟ್ಟೆ ಹೊಡಿಯ, ಇಷ್ಟು ಚಳಿನಲ್ಲಿ ಯಾರು ಇಲ್ಲದಾಗ ನನ್ನನ್ನ ಒಬ್ಬಳೆ ಒಂಟಿಯಾಗಿ ಬಿಟ್ಟು ಮನೆಗೆ ಹೋಗ್ತೀಯಾ? ಏನು ತಮಾಷೆ ಆಗಿದ್ಯಾ ಈಗ ನಿಂಗೆ? ಏನೂ ಆಗಲ್ಲ ಅತ್ತೆ, ಬೆಳಿಗ್ಗೆ ಆಗ್ತಾ ಇದೆ ಅಲ್ಲ, ಹಾಲಿಗಾಗಿ ಅಂತ ಜನರು ಬರ್ತಾ ಇರ್ತಾರೆ. ನಾನು ಮಾತ್ರ ಪನ್ನೀರ್ ತಗೊಂಡು ಹೋಗ್ತಾ ಇದ್ದೀನಿ. ಈ ದಿನ ಕೂಡ ಪನ್ನೀರೇನ ಸೊಸೆ? ಹೌದು ಅತ್ತೆ, ತಪ್ಪಲ್ಲ. ನಾವು ತಂದುಕೊಂಡ ಪನ್ನೀರನ್ನ ನಾವು ತಿಂದೇ ಇದ್ರೆ ಹೇಗೆ ಹೇಳಿ? ಅದಕ್ಕೆ ಅತ್ತೆ, ನಮ್ಮ ಮನೆಯಲ್ಲಿ ದಿನ ಪನ್ನೀರ್ ಕರಿ ಮಾಡ್ತಾ ಇದ್ದೀನಿ. ನಿನ್ ಕೈ ಮುಗಿತೀನಿ ಕಣೆ, ನಿನ್ನ ಪನ್ನೀರ್ಗೊಂದು ನಮಸ್ಕಾರ, ಹೋಗು ಇಲ್ಲಿಂದ ಎಂದು ಹೇಳುತ್ತಲೇ ಅನಾಮಿಕಾ ಪನ್ನೀರನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಶಾರದಾ ಒಬ್ಬಳೆ ಮಿಲ್ಕ್ ಶಾಪ್ ಅಲ್ಲಿ ಕೂತ್ಕೋತಾಳೆ. ಕೂತ್ಕೊಳ್ಳಿ ಅತ್ತೆ, ನಮಗೆ ಬರಬೇಕಾದ ಲಕ್ಷ್ಮೀದೇವಿ ಮತ್ತೊಂದು ಶಾಪ್ಗೆ ಹೋಗ್ತಾ ಇದ್ದಾಳೆ ಅಂತ ನನ್ ಸೊಸೆ ನನ್ನನ್ನು ಇಲ್ಲಿ ಕೂರ್ಸ್ಬಿಟ್ಟು ಹೊರಟೋದ್ಲು. ಇಲ್ಲೇನೋ ಚಳಿಗೆ ನಾನು ನಡುಗ್ತಾ ಕೂತಿದ್ದೀನಿ. ತೀರಾ ನೋಡಿದ್ರೆ ಹಾಲಿಗಾಗಿ ಮೊಸರಿಗಾಗಿ ಪನ್ನೀರ್ಗಾಗಿ ಯಾರು ಬರ್ತಾ ಇಲ್ಲ. ಇವಾಗಿಂದ ಶುರು, ಮಧ್ಯಾಹ್ನದವರೆಗೂ ಹೀಗೆ ಕೂತ್ಕೊಂಡೇ ಇರ್ಬೇಕು. ಚಳಿ ನೋಡ್ತಾ ಇದ್ರೆ ಸಾಯಿಸ್ತಾ ಇದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ಕಿಚನ್ ಒಳಗೆ ಅಡ್ಗೆ ಕೆಲಸ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಪೂರ್ತಿಯಾಗಿ ಬೆಳಗಾಗುತ್ತದೆ. ಮಕ್ಕಳು ಹರೀಶ್ ಭವ್ಯರು ಎದ್ದು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಮಮ್ಮಿ, ನನಗೆ ಹಾರ್ಲಿಕ್ಸ್, ನನಗೆ ಬೂಸ್ಟ್ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ಮಕ್ಕಳೇ. ನಿಮ್ಮ ಅಪ್ಪನ ಸ್ನಾನ ಮಾಡಿಸು ಅಂತ ಹೇಳಿ ನಾನು ಪನ್ನೀರ್ ಜೊತೆ ನಿಮ್ಗೆ ಲಂಚ್ ರೆಡಿ ಮಾಡ್ತೀನಿ. ಮಮ್ಮಿ, ನಿನ್ಗೊಂದು ಕೈ ಮುಗಿತೀನಿ ತಾಯಿ, ಈ ಪನ್ನೀರ್ ಬೇಡ ನನಗೆ, ತಿಂದು ತಿಂದು ಬೋರ್ ಹೊಡಿತಾ ಇದೆ. ಹೌದು ಮಮ್ಮಿ, ಪರಮ ಬೋರಿಂಗ್ ಆಗಿದೆ. ದಿನವೂ ಪನ್ನೀರ್ ಏನು ಮಮ್ಮಿ? ನನ್ನ ಫ್ರೆಂಡ್ಸ್ ನಮ್ಮನ್ನ ನೋಡಿ ನಗ್ತಾ ಇರ್ತಾರೆ. ನೀನು ಈ ದಿನ ಪನ್ನೀರ್ ಮಾಡಿದ್ರು, ನಮ್ಗೆ ಪನ್ನೀರ್ ಜೊತೆ ಲಂಚ್ ಕೊಟ್ರು, ನಾವು ಈ ದಿನ ಸ್ಕೂಲ್ಗೆ ಹೋಗೋದೇ ಇಲ್ಲ. ಹೌದು ಮಮ್ಮಿ, ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಹೋಗಲ್ಲ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಅಳುತ್ತಾ ಅನಾಮಿಕಳಿಗೆ ಕೈ ಮುಗಿಯುತ್ತಾರೆ. ಹಾಗೆ ಮಕ್ಕಳು ಬೇಡಿಕೊಳ್ತಾ ಇರ್ತಾರೆ. ಇಷ್ಟರಲ್ಲಿ ಅವರ ಹತ್ರಕ್ಕೆ ಪ್ರಸಾದ್ ರಮೇಶರು ಬರ್ತಾರೆ. ಅವರು ಕೂಡ ಕೈ ಮುಗಿತಾರೆ.
ಈ ಪನ್ನೀರ್ ಲಂಚಲ್ಲಿ ಬೇಡ ಸೊಸೆ, ಇನ್ನು ನಮ್ಮಿಂದ ಆಗಲ್ಲ. ಹೌದು ಅನಾಮಿಕಾ, ಈ ಪನ್ನೀರ್ ಬೇಡ. ಬೇಕು ಅಂದ್ರೆ ಪನ್ನೀರ್ ಸಮೋಸ ಮಾಡಿ ಸಾಯಂಕಾಲದ ಹೊತ್ತು ಎಲ್ಲಾದ್ರೂ ಮಾರೋಣ ಅನಾಮಿಕಾ. ಮನೆಯಲ್ಲಿ ಮಾತ್ರ ಪನ್ನೀರ್ ಜೊತೆ ನೀನು ಮಾಡುವ ತರತರದ ಅಡುಗೆ ಇನ್ನು ಸಾಕು, ನೀನು ಮಾಡ್ತಾ ಇರುವ ಪ್ರಯೋಗಗಳು ಸಾಕು. ಮನೆಯಲ್ಲಿ ಇನ್ನು ಏನು ಮಾತ್ರ ಮಾಡ್ಬೇಡ ಅನಾಮಿಕಾ ಎಂದು ಬೇಡಿಕೊಳ್ಳುತ್ತಾ ಇರ್ತಾನೆ. ಅನಾಮಿಕಳಿಗೆ ಕೂಡ ಅವರೆಲ್ಲರನ್ನು ನೋಡಿ ಪಾಪವೆನಿಸುತ್ತದೆ. ನನ್ನೇನ್ ಮಾಡು ಅಂತೀರ ಮಾವಯ್ಯ, ಅಲ್ಲಿ ಶಾಪ್ ಅಲ್ಲಿ ಪನ್ನೀರು ಮಿಕ್ಕ ಹೋಗ್ತಾ ಇದೆ, ಪನ್ನೀರ್ ನಮ್ಗೆ ಫ್ರೀಯಾಗಿ ಬರ್ತಾ ಇಲ್ವಲ್ಲ, ಅದಕ್ಕೆ ಮಾವಯ್ಯ ಮನೆ ಹತ್ರ ಹೀಗೆ ದಿನವೂ ಪನ್ನೀರ್ ಜೊತೆ ಏನಾದ್ರೂ ಒಂದು ಮಾಡಿ ಇಡ್ತಾ ಇದ್ದೀನಿ, ಏನೋ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ ಅಷ್ಟೇ ಹೊರತು ನಿಮ್ಮನ್ನ ಮಕ್ಕಳನ್ನ ಕಷ್ಟ ಕೊಡ್ಬೇಕು ಅಂತ ಅಲ್ವಲ್ಲ. ನೀನು ಹೇಳಿದ್ದು ನಿಜನೇ ಅನಾಮಿಕಾ, ಇಲ್ಲ ಅಂತ ಇಲ್ಲ. ಅದಕ್ಕೆ ನೀನು ಇನ್ನು ಮೇಲಿಂದ ದಿನವೂ ಸಾಯಂಕಾಲದ ಹೊತ್ತು ನಮ್ಮ ಮಿಲ್ಕ್ ಶಾಪ್ ಪಕ್ಕದಲ್ಲಿ ಬಿಸಿ ಬಿಸಿಯಾಗಿ ಪನ್ನೀರ್ ಸಮೋಸ ಮಾಡಿ ಮಾರು. ಮೊದಲೇ ಚಳಿಗಾಲ ಅಲ್ವಾ, ಬಿಸಿ ಬಿಸಿಯಾಗಿ ತಿನ್ಬೇಕು ಅಂತ ಚಳಿಗೆ ನಡುಗ್ತಾ ಇರುವ ಪ್ರತಿಯೊಬ್ಬರು ಅಂದ್ಕೋತಾರೆ, ತಿಂತಾರೆ. ನಮಗ್ ಕೂಡ ಒಳ್ಳೆ ಗಿರಾಕಿ ಆಗುತ್ತೆ, ದುಡ್ಡು ಕೂಡ ಎರಡರಷ್ಟು ಬರುತ್ತೆ. ಆಗ ನಮ್ಗೆ ಎಂತಹ ಕಷ್ಟನೂ ಇರೋದಿಲ್ಲ. ಅಮ್ಮ ಸೊಸೆ, ಮಗ ಹೇಳಿದ್ದು ಚೆನ್ನಾಗಿದೆ ಅಮ್ಮ, ನಿನಗೆ ಕೂಡ ಅಯ್ಯೋ ಪನ್ನೀರು ಮಿಕ್ ಹೋಗುತ್ತೆ ಅನ್ನುವ ದುಃಖವಿರಲ್ಲ. ಸ್ವಲ್ಪ ಆಲೋಚಿಸಮ್ಮ, ನನಗಂತೂ ಮಗ ಹೇಳಿದ್ದು ಹಿಡಿಸಿದೆ. ಹೌದು ಮಮ್ಮಿ, ನನಗ್ ಕೂಡ ಅಪ್ಪ ಹೇಳಿದ್ದೆ ಹಿಡಿಸಿದೆ. ನಿಜವಾಗಿ ಮಮ್ಮಿ, ನಮ್ಗೆ ಪನ್ನೀರ್ ಸಮೋಸ ಮಾಡಿ ಕೊಡ್ತೀಯಾ? ನಾವು ಕೂಡ ತಿಂತೀವಲ್ಲ. ಸರಿ ಕಣ್ರೋ ಮಕ್ಕಳೇ, ಈ ದಿನ ಯಾರಿಗೂ ಪನ್ನೀರ್ ಸ್ಪೆಷಲ್ ಇಲ್ಲ, ಎಲ್ರೂ ಹೊರಗೆ ತಿನ್ನೋಣ. ಹಾಗೆ ನೀವು ಸ್ಕೂಲ್ಗೆ ಹೋಗ್ತಾ ಇಲ್ಲ, ಮನೆ ಹತ್ರನೇ ಇರ್ತೀರಿ ಈ ದಿನ ಎಂದು ಹೇಳುತ್ತಲೇ ರಮೇಶ್ ಪ್ರಸಾದರು ಸಂತೋಷ ಪಡುತ್ತಾರೆ. ಮಕ್ಕಳು ಮಾತ್ರ ಬಹಳ ಸಂಭ್ರಮ ಪಡುತ್ತಾರೆ. ಹೋಗಿ ಎಲ್ಲರೂ ಮಲ್ಕೋತಾರೆ. ಸಮಯ ಹಾಗೆ ಕಳೆದು ಹೋಗ್ತಾ ಇರುತ್ತೆ. ಶಾರದಾ ಮಾತ್ರ ಮಿಲ್ಕ್ ಶಾಪ್ ಹತ್ರ ಕೂತ್ಕೊಂಡು ಬಂದವರಿಗೆ ಏನು ಬೇಕೋ ಅದು ತಿಳಿದುಕೊಂಡು ಅದು ಕೊಟ್ಟು ಕಳಿಸ್ತಾ ಇರ್ತಾಳೆ. ಇನ್ನು ಮಧ್ಯಾಹ್ನ 12 ಆಗ್ತಾ ಇರುವಾಗ ಶಾರದಾ ಮನೆಗೆ ಬರ್ತಾಳೆ. ಎಲ್ಲರೂ ಅಂದವಾಗಿ ರೆಡಿಯಾಗಿರ್ತಾರೆ. ಶಾರದಳಿಗೆ ವಿಷಯ ಹೇಳ್ತಾರೆ. ಶಾರದಾ ಕೂಡ ಸಂತೋಷ ಪಡುತ್ತಾಳೆ. ಅಂದ್ರೆ ಕ್ಷಣ ಕೂಡ ತಡ ಮಾಡದೆ ನಾನು ಹೀಗೆ ಹೋಗಿ ಹಾಗೆ ರೆಡಿಯಾಗಿ ಬಂದ್ಬಿಡ್ತೀನಿ, ಎಲ್ರು ಸೇರಿ ತಮಾಷೆಯಾಗಿ ಈ ದಿನ ಹೊರಗಡೆ ಲಂಚ್ ಮಾಡೋಣ. ಸರಿ ಅಜ್ಜಿ, ಬೇಗ ಹೋಗು ಎಂದು ಭವ್ಯ ಹೇಳುತ್ತಲೇ ಶಾರದಾ ಒಳಗಡೆಗೆ ಹೋಗುತ್ತಾಳೆ. ಎಲ್ಲರೂ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಇರುವಾಗ ಒಂದು ಅರ್ಧ ಗಂಟೆ ಕಳೆಯುತ್ತದೆ. ಶಾರದಾ ರೆಡಿಯಾಗಿ ಎಲ್ಲರೂ ಸೇರಿ ಒಂದು ಕಾರಿನಲ್ಲಿ ಹೊರಗೆ ಹೋಗುತ್ತಾರೆ. ಒಂದು ಒಳ್ಳೆಯ ರೆಸ್ಟೋರೆಂಟ್ ಅಲ್ಲಿ ಕೂತ್ಕೋತಾರೆ. ಯಾರಿಗೆ ಹಿಡಿಸಿದ್ದು ಅವರು ತರಿಸ್ಕೊಂಡು ತಿಂತಾ ಇರ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ಸಾಯಂಕಾಲದಿಂದ ಅತ್ತೆ ಸೊಸೆಯರಿಬ್ಬರು ಸೇರಿ ಪನ್ನೀರ್ ಸಮೋಸ ಮಾಡಿ ಮಾರಲಿಕ್ಕೆ ಶುರು ಮಾಡ್ತಾರೆ. ಮೊದಲ ದಿನವೇ ಪನ್ನೀರ್ ಸಮೋಸ ತುಂಬಾ ಮಾರಾಟವಾಗುತ್ತೆ. ಸೊಸೆ, ಮಗ ನಮಗೆ ಕೊಟ್ಟ ಐಡಿಯಾ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸಾಯಂಕಾಲವಾಗುತ್ತಿದ್ದ ಹಾಗೆ ಚಳಿ ಬರ್ಲಿಕ್ಕೆ ಶುರುವಾಗುತ್ತೆ. ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ನುವ ಆಸೆ ಬರುತ್ತೆ. ಆಗ ಬಿಸಿ ಬಿಸಿಯಾಗಿ ಕಣ್ಣಿಗೆ ಏನ್ ಕಾಣಿಸುತ್ತೋ ಅದು ತಿಂತೀವಿ. ಹಾಗೆ ಎಲ್ರಿಗೂ ನಮ್ಮ ಪನ್ನೀರ್ ಸಮೋಸ ಕಾಣಿಸಿದ ಹಾಗಿದೆ. ಅದಕ್ಕೆ ನಮ್ಮ ಹತ್ರ ಬಂದು ಎಲ್ರು ಚೆನ್ನಾಗಿ ತಿಂತಾ ಇದ್ದಾರೆ. ನಮಗೆ ಬೇಕಾಗಿದ್ದು ಕೂಡ ಅದೇ ಅಲ್ವತ್ತೆ. ನಾವು ದುಡ್ಡು ಕೊಟ್ಟು ಕೊಂಡ ಪನ್ನೀರನ್ನ ಏನೋ ಒಂದು ತರದಲ್ಲಿ ವೇಸ್ಟ್ ಮಾಡದ ಹಾಗೆ ಉಪಯೋಗಿಸ್ತಾ ಇದ್ದೀವಲ್ಲ, ನಮ್ಗೆ ದುಡ್ಡು ಬರ್ತಾ ಇದೆ. ಮುಖ್ಯವಾಗಿ ನನಗಂತೂ ಕೆಲಸ ತಪ್ಪಿದೆ, ನಿಮ್ಗೆ ತಿನ್ನುವ ಕಷ್ಟ ತಪ್ಪಿತಲ್ಲ. ಹೌದು ಸೊಸೆ, ಈ ಪನ್ನೀರ್ ಸಮೋಸ ನಮ್ಗೆ ತುಂಬಾ ದುಡ್ಡು ಸಂಪಾದಿಸಿ ಕೊಡ್ತಾ ಇದೆ. ಹೀಗೆ ಚಳಿಗಾಲವಾಗುವವರೆಗೂ ನಡೆಸ್ಕೋಬೇಕಮ್ಮ.
ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಚೆನ್ನಾಗಿ ಪನೀರ್ ಸಮೋಸ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಒಂದು ಲಾರಿ ಟ್ರಾನ್ಸ್ಪೋರ್ಟ್ ನಲ್ಲಿ ಡ್ರೈವರ್ ಆಗಿ ಪ್ರಸಾದ್, ಕ್ಲೀನರ್ ಆಗಿ ರಮೇಶ್ ಕೆಲಸ ಮಾಡುತ್ತಾ 2-3 ಅಗತ್ಯವೆಂದುಕೊಂಡ್ರೆ ಒಂದು ವಾರ ಡ್ಯೂಟಿ ಮೇಲೆ ಹೊರಗೆ ಹೋಗುವುದು ನಡೀತಾ ಇರುತ್ತೆ. ಅದರಿಂದ ಲಾರಿಯಲ್ಲಿಯೇ ತಂದೆ ಮಗ ಒಂದು ಚಿಕ್ಕದಾದ ಗ್ಯಾಸ್ ಒಲೆ, ಅಡಿಗೆ ಪಾತ್ರೆಗಳು, ಕಿರಾಣ ಸಾಮಾನು, ತರಕಾರಿಗಳು, ಅಕ್ಕಿ ಹೀಗೆ ಎಲ್ಲವನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಎಲ್ಲೋ ಒಂದು ಕಡೆ ಲಾರಿಯನ್ನು ನಿಲ್ಲಿಸಿಕೊಂಡು ಅಡಿಗೆ ಮಾಡ್ಕೊಂಡು ತಿಂತಾ ಇದ್ರು. ಅವಾಗವಾಗ ಮನೆಗೆ ಫೋನ್ ಮಾಡಿ ಮಾತಾಡ್ತಾ ಇದ್ರು. ಒಂದು ದಿನ ಅವರ ಟ್ರಾನ್ಸ್ಪೋರ್ಟ್ ಓನರ್ ಚಕ್ರವರ್ತಿ ಅವರಿಬ್ಬರನ್ನು ಕರೆಸುತ್ತಾನೆ. ಅವರಿಬ್ಬರೂ ಹೋಗುತ್ತಾರೆ. ಹೇಳಿ ಸರ್, ಕರೆಸಿದ್ರಾ ಎಂದು ಕೇಳಿದ ತಕ್ಷಣ ಚಕ್ರವರ್ತಿ ವಿಷಯ ಹೇಳುತ್ತಾನೆ. 10 ದಿನನ ನಾವು ಹೋಗಲಾರೆವು ಸರ್. ಹಾಗಂದ್ರೆ ಹೇಗೆ ರಮೇಶ್, ಈಗ ನೀವೇ ಖಾಲಿಯಾಗಿದ್ದೀರಾ, ಹೋಗ್ಲೇಬೇಕು. ಅದಲ್ಲ ಓನರ್ ಅವರೇ, ನೀವು 10 ದಿನ ಅಂತ ಹೇಳ್ತೀರಾ, ತೀರಾ ಅಲ್ಲಿಗೆ ಹೋದ ಮೇಲೆ 15 ದಿನವಾಗುತ್ತೆ. ಅಮ್ಮೋ, ಅಷ್ಟು ದಿನ ಅಂದ್ರೆ ನಾನು ಮಕ್ಕಳನ್ನು ನೋಡಲಾರ್ದೆ ಇರಲಾರೆ. ಅದಕ್ಕೆ ಅಂತ 2-3 ದಿನಗಳಲ್ಲಿ ತಿರುಗಿ ಬರುವ ಕೆಲಸವಿದ್ರೆ ಹೇಳಿ. ಈಗ ಅಂತಹ ಕೆಲಸವೇನೂ ಇಲ್ಲ ರಮೇಶ್, ಇದ್ದಾಗ ವಿಷಯ ಹೇಳ್ತೀನಿ, ಈಗ ಮನೆಗೆ ಹೋಗಿ. ಇಷ್ಟು ದಿನ ಮಾಡಿದ ಕೆಲಸಕ್ಕೆ ತಕ್ಕ ದುಡ್ಡು ಕೊಡಿಸಿ ಓನರ್ ಅವರೇ. ಕೊಡಿಸ್ತೀನಿ ರಮೇಶ್, 10 ದಿನ ಕೆಲಸಕ್ಕೆ ಹೋಗೋದಕ್ಕೆ ಏನಾಗುತ್ತೆ ಹೇಳು? ದುಡ್ಡು ಸ್ವಲ್ಪ ಹೆಚ್ಚಾಗಿ ಕೊಡ್ತೀನಿ, ಹೋಗಿ. ಎಲ್ಲ ದುಡ್ಡುಗಳು ಸೇರಿ ದೊಡ್ಡ ಮೊತ್ತದಲ್ಲಿ ಬರುತ್ತೆ. ಹಾಗಲ್ಲ ಓನರ್ ಅವರೇ, ಈಗ ಈ ದುಡ್ಡು ಕೊಡಿಸಿ, ಅದನ್ನ ತಗೊಂಡು ಹೋಗಿ ಮನೆಯವರಿಗೆ ಕೊಟ್ಟು ಮಕ್ಕಳನ್ನ ನೋಡಿ ವಿಷಯ ಹೇಳ್ತೀವಿ. ಅವರು ತೃಪ್ತಿಯಾಗಿದ್ರೆ ಅಲ್ವಾ ಓನರ್ ಅವರೇ ನಾವು ಅಷ್ಟು ದೂರ ಹೋಗೋದು, ಹೋದ ಕೆಲ್ಸನ ವಿಜಯವಂತವಾಗಿ ಮಾಡ್ಕೊಂಬರೋದು. ಸರಿ ಪ್ರಸಾದ್, ನನಗೆ ನಿನ್ ಮಾತಿನ ಮೇಲೆ ನಂಬಿಕೆ ಇದೆ. ಈಗ ದುಡ್ಡು ಕೊಡ್ತೀನಿ, ಅದನ್ನ ತಗೊಂಡು ಹೋಗಿ ಮನೆಯಲ್ಲಿ ಕೊಟ್ಟು ಈ ದಿನ ರಾತ್ರಿ ಕುಟುಂಬದ ಜೊತೆ ಸಂತೋಷವಾಗಿ ಕಳೆದು ಮಾರ್ನಿಂಗ್ ಫ್ರೆಶ್ ಆಗಿ ಬನ್ನಿ ಎಂದು ಅವರಿಗೆ ದುಡ್ಡು ಕೊಡುತ್ತಾನೆ. ಪ್ರಸಾದ್ ರಮೇಶರು ಸೇರಿ ಮನೆಗೆ ನಡೆದುಕೊಳ್ಳುತ್ತಾ ಹೋಗ್ತಾ, ಅಪ್ಪ ನಾವು ಮನೆಗೆ ಹೋಗ್ತಾ ಇದ್ದೀವಲ್ಲ, ಅರ್ಧ ಕೆಜಿ ಚಿಕನ್ ತಗೊಂಡು ಹೋಗೋಣವಾ? ಹೋಗುವಾಗ ತಗೊಂಡು ಹೋಗೋಣ ಮಗು, ಈಗ ನಾವು ಮೊದಲು ಗೋವಿಂದಯ್ಯನ ಹತ್ರ ಹೋಗ್ಬೇಕು. ಗೋವಿಂದಯ್ಯನ ಹತ್ರ ಏನಕ್ಕೆ ಅಪ್ಪ? ಚಳಿಗಾಲ ಅಂತ ಚೀಟಿ ದುಡ್ಡು ಉಪಯೋಗಿಸ್ಕೊಂಡು ಮನೆನ ರಿಪೇರಿ ಮಾಡಿಸ್ಕೊಂಡೆ ಮಗನೇ. ಆದ್ರೆ 2-3 ತಿಂಗಳಿಂದ ಚೀಟಿ ದುಡ್ಡು ಕಟ್ತಾ ಇಲ್ವಲ್ಲ, ಮನೆಗೆ ಬಂದು ಮರ್ಯಾದೆ ತೆಗ್ರೆ ಚೆನ್ನಾಗಿರಲ್ವಲ್ಲ, ಅದಕ್ಕೆ ನಾವು ಹೋದ್ರೆ ಅವನ ಮನೆ ಹತ್ರ 2-3 ಮಾತು ಹೆಚ್ಚು ಬೈದ್ರೂ ಪರವಾಗಿಲ್ಲ, ಆದ್ರೆ ಹೋಗಿ ಭೇಟಿಯಾಗಬೇಕು, ವಿಷಯ ಹೇಳ್ಬೇಕು, ಅದು ಕನಿಷ್ಠ ಧರ್ಮ. ಒಂದು ಕೆಲ್ಸ ಮಾಡೋಣಪ್ಪ, ನಾನು ಚಿಕನ್ ತಗೊಂಡು ಮನೆಗೆ ಹೋಗ್ತೀನಿ, ನೀನ್ ಹೋಗಿ ಗೋವಿಂದನನ್ನ ಭೇಟಿಯಾಗಿ ಚಿಟ್ಟಿ ದುಡ್ಡಿನ ಬಗ್ಗೆ ಮಾತಾಡಿ ಬನ್ನಿ. ಸರಿ ಮಗನೇ ಎಂದು ದುಡ್ಡನ್ನು ರಮೇಶನಿಗೆ ಕೊಡುತ್ತಾನೆ. ರಮೇಶ್ ಆ ದುಡ್ಡನ್ನು ತೆಗೆದುಕೊಂಡು ಮನೆ ಕಡೆಗೆ ನಡೀತಾ ಇರ್ತಾನೆ. ಪ್ರಸಾದ್ ಗೋವಿಂದಯ್ಯನ ಮನೆಗೆ ಬರುತ್ತಾನೆ. ಚೀಟಿ ದುಡ್ಡು ತಗೊಂಡ್ ಬಂದೆ ಪ್ರಸಾದು?
ಇಲ್ಲ ಸ್ವಾಮಿ, ತಾವು ಈ ತಿಂಗಳು ಕೂಡ ದೊಡ್ಡ ಮನ್ಸು ಮಾಡ್ಕೋಬೇಕು. ಪ್ರಸಾದು, ನಾನು ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ತೀಯಾ? ತಪ್ಪದೆ ಸ್ವಾಮಿ, ಕೇಳ್ಬಿಡಿ. ಹೊಟ್ಟೆಗೆ ಅನ್ನ ತಿಂತಿದ್ಯಾ ಇಲ್ಲ ಸಗಣಿ ತಿಂತಿದ್ಯಾ? 2-3 ತಿಂಗಳಿಂದ ಯಾವ್ದೋ ಒಂದು ಸಮಸ್ಯೆ ಹೇಳ್ತಾನೆ ಇದ್ಯಾ. ಚೀಟಿ ಬೇಕು ಅನ್ನೋವರೆಗೂ ಕರೆಕ್ಟಾಗಿ ಕಟ್ತೀಯಾ, ಈಗ ಚೀಟಿ ತಗೊಂಡು ಸರಿಯಾಗಿ ಕಟ್ತಾ ಇಲ್ಲ. ತಿಂಗಳು ತಿಂಗಳು ಗಡುವು ಹೇಳ್ತಾನೆ ಇದ್ಯಾ, ಚೀಟಿ ದುಡ್ಡು ಮಾತ್ರ ಕಟ್ತಾ ಇಲ್ಲ. ಈ ಒಂದು ತಿಂಗಳು ಸಹಿಸ್ಕೊಳ್ಳಿ, ಇದೇ ಕೊನೆ ಮಾತು. ನಾನು ನಿಮ್ ಹತ್ರ ಬಂದ್ರೆ ದುಡ್ಡಿನ ಜೊತೆಗೆ ಬರ್ತೀನಿ, ಖಾಲಿ ಕೈಯಲ್ಲಿ ಮಾತ್ರ ಬರೋದಿಲ್ಲ. ನನ್ನನ್ನ ನಂಬಿ ನಮ್ಗೆ ಗಡುವು ಕೊಡಿ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾನೆ. ಗೋವಿಂದಯ್ಯನ ಮನಸ್ಸು ಕರಗುತ್ತದೆ. ಸರಿ ಪ್ರಸಾದ್, ಈ ಒಂದು ತಿಂಗಳು ಮಾತ್ರ ನೋಡ್ತೀನಿ. ಬರುವ ತಿಂಗಳು ಚೀಟಿ ದುಡ್ಡು ಕಟ್ಟದೇ ಇದ್ರೆ ಏನ್ ಮಾಡ್ತೀನೋ ಮಾತ್ರ ಹೇಳೋದಿಲ್ಲ. ಇನ್ನು ಹೋಗು, ದುಡ್ಡಿನ ಜೊತೆ ಕಾಣಿಸು, ಹೋಗು ಎಂದು ಗೋವಿಂದಯ್ಯ ಹೇಳಿದ್ದರಿಂದ ಪ್ರಸಾದ್ ಸಂತೋಷದಿಂದ ಮನೆಯ ಕಡೆಗೆ ನಡೀತಾ ಇರ್ತಾನೆ. ಇನ್ನು ಕತ್ತಲಾಗುತ್ತದೆ. ಮೇಲಾಗಿ ಚಳಿಗಾಲ. ಮನೆಯ ಹೊರಗಡೆ ಸೌದೆ ಒಲೆಯ ಮೇಲೆ ಅನಾಮಿಕಾ ಚಿಕನ್ ಕರಿ ಮಾಡ್ತಾ ಇರ್ತಾಳೆ. ಮನೆಯಲ್ಲಿ ಮಂಚದಲ್ಲಿ ರಮೇಶ್, ಹರೀಶ್, ಭವ್ಯರು ಬೆಡ್ಶೀಟ್ ಹೊತ್ಕೊಂಡು ಕೂತಿರ್ತಾರೆ. ಶಾರದಾ ಬೆಡ್ಶೀಟ್ ಹೊತ್ಕೊಂಡು ಬಾಗಿಲ ಹತ್ರ ನಿಂತ್ಕೊಂಡು ಸುತ್ತಲೂ ನೋಡ್ತಾ ಇರ್ತಾಳೆ. ಅತ್ತೆ, ಮಾವಯ್ಯ ಗೋವಿಂದಯ್ಯನ ಹತ್ರ ಹೋಗಿದ್ದಾರೆ ಅಂತ ಅವ್ರು ಹೇಳಿದ್ದಾರಲ್ಲ, ಯಾಕೆ ಅಷ್ಟೆಲ್ಲ ಗಾಬರಿ ಆಗ್ತಾ ಇದ್ದೀರಾ? ಆ ಗೋವಿಂದಯ್ಯ ನಿಮ್ ಮಾವಯ್ಯನ ಹೇಗೆಲ್ಲ ಬೈತಾ ಇದ್ದಾರೋ ಅಂತ ನನಗೆ ತುಂಬಾ ಭಯವಾಗ್ತಾ ಇದೆ ಕಣೆ. ಮಾವಯ್ಯ ಏನೋ ಒಂದು ಹೇಳಿ ಬರ್ತಾ ಇರ್ತಾರೆ ಬಿಡಿಯತ್ತೆ ಎಂದು ಅನ್ನುತ್ತಾ ಇರುವಾಗ ಪ್ರಸಾದ್ ಮನೆಗೆ ಬರುತ್ತಾನೆ. ಶಾರದಾ ಸಂತೋಷ ಪಡುತ್ತಾಳೆ. ಎಲ್ರು ಮನೆಯೊಳಗೆ ಕೂತ್ಕೊಂಡು ಬಿಸಿ ಬಿಸಿ ಚಿಕನ್ ಕರಿ ಹಾಕೊಂಡು ಅನ್ನ ತಿಂತಾ ಇರ್ತಾರೆ. ಏನಯ್ಯ, ಆ ಗೋವಿಂದಯ್ಯ ಚೀಟಿ ದುಡ್ಡಿನ ಬಗ್ಗೆ ಏನಂದಯ್ಯ? ಹೊಡೆಯೋದೊಂದೇ ಕಡಿಮೆ ಶಾರದಾ, ಬಾಯಿಗೆ ಬಂದ ಮಾತು ಅಂದ. ದುಡ್ಡು ನಾವು ಕಟ್ಟಿಲ್ಲ, ಆದ್ರಿಂದ ಅವರು ಅಷ್ಟೆಲ್ಲ ಮಾತು ಆಡ್ತಾ ಇದ್ದಾರೆ. ನಾವು ತಿಂಗಳು ತಿಂಗಳು ಚೀಟಿ ದುಡ್ಡು ಕಟ್ತಾ ಇದ್ದಾಗ ಎಷ್ಟು ಗೌರವದಿಂದ ಮಾತಾಡ್ತಾ ಇದ್ದ. ಅವನು ಹಾಗೆ ಬೈತಾ ಇದ್ರೆ ನನ್ನ ಬಾಯಿಂದ ಒಂದು ಮಾತು ಕೂಡ ಬರ್ಲಿಲ್ಲ. ಇಷ್ಟಕ್ಕೂ ನಮಗೆ ಸಮಯ ಕೊಟ್ರ ಇಲ್ವಾಪ್ಪ? ಕೊಟ್ಟಿದ್ದಾನಪ್ಪ, ಇದೇ ಕೊನೆಯ ಅವಕಾಶ ಅಂತ ಕೊಟ್ಟಿದ್ದಾನೆ. ಸರಿ ಬಿಡಿಯಪ್ಪ, ನಾಳೆ ನಾವು ಬಹಳ ದೂರ ಬಹಳ ದಿನ ಹೋಗ್ತಾ ಇದ್ದೀವಲ್ಲ, ದೊಡ್ಡ ಮೊತ್ತದಲ್ಲಿ ದುಡ್ಡು ಬರುತ್ತೆ. ಆ ದುಡ್ಡು ತಗೊಂಡು ಹೋಗಿ ಗೋವಿಂದನಿಗೆ ಕಟ್ಬಿಡೋಣ ಬಿಡಿ. ಏನು ಮಗನೇ ನೀನ್ ಹೇಳ್ತಾ ಇರೋದು, ಬಹಳ ದೂರ ಬಹಳ ದಿನ ಅಂದ್ರೆ ಏನೋ ಎಂದು ಕೇಳುತ್ತಲೇ ಪ್ರಸಾದ್ ಸಮಾಧಾನ ಹೇಳುತ್ತಾನೆ. ಅಷ್ಟು ದಿನ ಹೋಗ್ತಾ ಇದ್ದೀರಾ? ಹೌದು ಶಾರದಾ, ಅಷ್ಟು ದಿನ ಹೋದ್ರೇನೆ ಗೋವಿಂದಯ್ಯನಿಗೆ ಚೀಟಿ ದುಡ್ಡಿಗೆ ಬೇಕಾದ ದುಡ್ಡು ಬರುತ್ತೆ. ಇಲ್ಲ ಅಂದ್ರೆ ಮತ್ತೆ ಅವನ ಹತ್ರ ಅನ್ನಿಸ್ಕೋಬೇಕು. ಸರಿ ಕಣಯ್ಯ, ಎಲ್ಲಿದ್ರು ಸರಿ ಜಾಗೃತಿಯಾಗಿರಿ. ತಾತಯ್ಯ, ಈ ಚಳಿನ ತಡಿಲಾರ್ದೆ ಹೋಗ್ತಾ ಇದ್ದೀವಿ ತಾತಯ್ಯ. ದುಡ್ಡು ಬಂದ ನಂತರ ನನಗೂ ಅಣ್ಣಯ್ಯಂಗೂ ಸ್ವೆಟರ್ಸ್ ಬೇಕು, ಸರಿನಾ?
ಹೌದು ತಾತಯ್ಯ, ತಪ್ಪದೇ ಮಕ್ಕಳೇ, ಇಬ್ರಿಗೂ ಕೊಂಡ್ಕೋತೀನಿ, ತುಂಬಾ ಚೆನ್ನಾಗಿ ಓದ್ಕೋಬೇಕು ಎಂದು ಮಾತನಾಡಿಕೊಳ್ಳುತ್ತಾ ತಿಂತಾ ಇರ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಪ್ರಸಾದ್ ರಮೇಶರು ಲಾರಿಯಲ್ಲಿ ಹೈವೇ ಮೇಲೆ ಹೋಗ್ತಾ ಇರ್ತಾರೆ. ಅಪ್ಪ, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನಿರ್ಧಾರನಾ? ಏನ್ ನಿರ್ಧಾರ ಅಪ್ಪ ಅದು? ಇಬ್ಬರು ಈ ಕೆಲ್ಸ ಬಿಡೋಣ ಅಪ್ಪ, ಬಿಟ್ಬಿಟ್ಟು ಇದ್ಲು ಮಾರ್ಕೊಳ್ಳೋಣವಾ, ಇಲ್ಲ ಅಂದ್ರೆ ದಾರಿ ಸುತ್ತಲೂ ತಿರುಗುತ್ತಾ ಕೈಕಾಲು ಚೆನ್ನಾಗಿದೆ ಆದ್ರೆ ಕೆಲ್ಸ ಮಾಡೋದಕ್ಕೆ ನಮ್ಗಾಗ್ತಾ ಇಲ್ಲ, ದಾನ ಮಾಡಿ ಸ್ವಾಮಿ ಅಂತ ಬೇಡ್ಕೊಳ್ಳೋಣವಾ ಹೇಳು. ಅದಲ್ಲ ಅಪ್ಪ, ನೀನೇ ಆಲೋಚಿಸು. ಈ ಚಳಿಗಾಲದಲ್ಲಿ ನಾವು ಒಂದ್ ವಾರವಾಯ್ತು ಈ ಕಡೆ ಬಂದು, ಅಲ್ಲಿ ಮನೆ ಹತ್ರ ಅಮ್ಮ ಅನಾಮಿಕಾ ಮಕ್ಕಳು ಹೇಗಿದ್ದಾರೋ ಏನೋ. ದಿನಕ್ಕೂ ಒಂದು ಸಲ ಫೋನಲ್ಲಿ ಮಾತಾಡ್ತಾನೆ ಇದೀವಲ್ಲ ಮಗನೇ, ಎಲ್ರೂ ಚೆನ್ನಾಗಿರ್ತಾರೆ. ಇಲ್ಲಿ ನೋಡು, ಮಾಡ್ತಾ ಇರುವ ಕೆಲಸನ ಬಿಟ್ಬಿಟ್ಟು ಹೊಸ ಕೆಲಸಕ್ಕಾಗಿ ಅಲಿಯೋದು ಅನ್ನೋದು ಮೂರ್ಖತ್ವವಾಗತ್ತೆ. ಒಂದು ತಿಂಗಳು ಇಲ್ಲೇ ಇರುವ ಓನರ್ ಜೊತೆ ಸ್ವಲ್ಪ ದುಡ್ಡು ಕೊಡಿ ಅಂತ ಕೇಳೋಣ. ಸರಿಯಪ್ಪ, ನಾನು ಎಷ್ಟು ಹೇಳಿದ್ರು ನೀನ್ ಕೇಳಲ್ವಲ್ಲ ಎಂದು ಮಾತನಾಡಿಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಮನೆ ಹತ್ತಿರ ಅತ್ತೆ ಸೊಸೆಯಂದಿರು ಮನೆಯಲ್ಲಿರುವ ಸಾಮಾನಿನ ಜೊತೆ ಜೀವನ ಸಾಗಿಸುತ್ತಾ ಮಕ್ಕಳ ಜೊತೆ ಆಟ ಆಡ್ಕೊತಾ ಇರ್ತಾರೆ. ಹಾಗೆ ತಿಂಗಳು ಕಳೆದು ಹೋಗುತ್ತದೆ. ಪ್ರಸಾದ್ ರಮೇಶರು ಹೋದ ಲಾರಿ ಮಂಜಿನಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ದಾರಿಯಲ್ಲಿ ಗ್ಯಾಸ್ ಲೈಟ್ ಬೆಳಗಿಸಿಕೊಂಡು ಆ ಚಳಿಯನ್ನ ತಟ್ಕೋತಾ ಇರ್ತಾರೆ. ಇನ್ನು ಮನೆ ಹತ್ತಿರ ಅತ್ತೆ ಸೊಸೆಯರು ತಂದೆ ಮಗಂದ್ರಿಗೆ ಫೋನ್ ಸಿಗ್ತಾ ಇಲ್ಲ ಅಂತ ದುಃಖ ಪಡ್ತಾ ಇರ್ತಾರೆ. ಏನ್ ಮಾಡೋಣ ಅಂತೀಯ ಸೊಸೆ? ಲಾರಿ ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಹೋಗಿ ಓನರ್ ಹತ್ರ ಮಾತಾಡೋಣ ಅತ್ತೆ. ಸರಿ ಕಣೆ ಸೊಸೆ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಗೋವಿಂದಯ್ಯ ಅವರ ಮನೆಗೆ ಬರುತ್ತಾನೆ. ನೀವ ಸ್ವಾಮಿ, ಏನಯ್ಯ ಹೀಗೆ ಬಂದಿದ್ದೀರಾ? ಚೀಟಿ ದುಡ್ಡಿಗಾಗಿ ತಾಯಿ, ನಮ್ಮ ಮನೆಯಲ್ಲಿ ಅನ್ನ ಸಾರು ಇಲ್ದೆ ನಿಮ್ ಮನೆಗೆ ಬಂದಿಲ್ಲ. ಕೆಲಸದ ಮೇಲೆ ಹೋದ ಮಾವಯ್ಯ ನಮ್ಮವರ ಫೋನು ಸಿಗ್ತಾನೆ ಇಲ್ಲ ಸರ್. ತುಂಬಾ ಸಲ ಟ್ರೈ ಮಾಡಿದ್ವಿ ಹೊರತು ಸಿಗ್ತಾ ಇಲ್ಲ. ಮಂಜಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಓನರ್ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಮಾವಯ್ಯ ಹೇಳ್ತಲೇ ತಿರುಗಿ ಬರ್ತಲೇ ನಿಮ್ಗೆ ದುಡ್ಡು ಕೊಡ್ತಾರೆ. ಅವರು ತಿರುಗಿ ಬರುವವರಿಗೆ ನೀವು ಸ್ವಲ್ಪ ಸಹನೆಯಿಂದಿರಿ, ನಿಮ್ಮ ಚೀಟಿ ದುಡ್ಡು ನಿಮಗೆ ಬರುತ್ತೆ, ನೀವು ಗಾಬರಿ ಆಗಬೇಕಾದ ಅಗತ್ಯವಿಲ್ಲ. ಅವರು ತಿರುಗಿ ಬರ್ದೇ ಹೋದ್ರೆ ಎಂದು ಗೋವಿಂದಯ್ಯ ಹೇಳುತ್ತಲೇ ಶಾರದಳಿಗೆ ಬಹಳ ಕೋಪ ಬರುತ್ತೆ. ಅಷ್ಟೇ, ತನ್ನ ಬಾಯಿಗೆ ಬಂದ ಹಾಗೆ ಗೋವಿಂದಯ್ಯನನ್ನು ಬೈತಾಳೆ. ಅದರಿಂದ ಗೋವಿಂದಯ್ಯನ್ ಕೂಡ ಕೋಪ ಬರುತ್ತೆ. ಏನೋ ಹೆಂಗಸರು ಅಂತ ಸುಮ್ನಿದ್ರೆ ನನ್ನನ್ನು ಅಷ್ಟೊಂದು ಮಾತಾಡ್ತೀಯಾ? ಹೋಗಿ ಈ ಮನೆಯಿಂದ ಹೊರಟೋಗಿ, ನಾನು ಮನೆನ ಸ್ವಾಧೀನ ಮಾಡ್ಕೋತಾ ಇದ್ದೀನಿ, ಮನೆಯಿಂದ ಹೊರಟೋಗಿ ಎಂದು ಶಾರದಾ ಅನಾಮಿಕರನ್ನು ಹೊರಗೆ ದಬ್ಬುತ್ತಾನೆ. ಅತ್ತೆ ಸೊಸೆಯಂದಿರು ಬೈಕೋತಾ ಇರ್ತಾರೆ. ಆದರೂ ಗೋವಿಂದಯ್ಯ ಹಚ್ಚಿಕೊಳ್ಳದೆ ಅಡಿಗೆ ಮಾಡುವ ಪಾತ್ರೆಗಳು, ಸಾಮಾನು, ಬಟ್ಟೆಗಳನ್ನ ಹೊರಗೆ ಬಿಸಾಕುತ್ತಾನೆ. ಅತ್ತೆ ಸೊಸೆಯರು ಎಷ್ಟು ಬೇಡಿಕೊಂಡ್ರು ಕೇಳಿಸ್ಕೊಳ್ಳೋದಿಲ್ಲ. ಗೋವಿಂದಯ್ಯ ಸಾಮಾನುಗಳನ್ನ ಹೊರಗೆ ಬಿಸಾಕಿ ಮನೆಗೆ ಬೀಗ ಹಾಕಿಕೊಂಡು ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಸಾಮಾನುಗಳು ಒಂದು ಕಡೆ ಇಟ್ಕೊಂಡು, ಸೊಸೆ ನಾನು ಸಾಮಾನಿನ ಹತ್ರ ಕಾವಲಾಗಿರ್ತೀನಿ ಹೊರತು ನೀನು ಸ್ಕೂಲ್ಗೆ ಹೊರಟೋಗಿ ಮಕ್ಕಳನ್ನ ಕರ್ಕೊಂಬ ಹೋಗು, ಸಾಮಾನನ್ನ ನಾನ್ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಮೊದಲು ನೀನು ಹೋಗು, ಮಕ್ಕಳು ಗಾಬರಿ ಆಗ್ತಾ ಇರ್ತಾರಲ್ಲ. ಸರಿಯತ್ತೆ ಎಂದು ಮಕ್ಕಳಿಗಾಗಿ ಸ್ಕೂಲ್ ಹತ್ರ ಹೋಗುತ್ತಾಳೆ. ಸ್ಕೂಲ್ ಗೇಟಿನ ಹೊರಗಡೆ ಎದುರು ನೋಡ್ತಾ ಇರುವಾಗ ಸ್ವಲ್ಪ ಸಮಯ ಕಳೆದ ನಂತರ ಹರೀಶ್ ಭವ್ಯರು ಸ್ಕೂಲಿಂದ ಹೊರಗೆ ಬರ್ತಾರೆ. ಮಮ್ಮಿ, ಅಪ್ಪ ತಾತಯ್ಯ ಬಂದ್ರ ಮಮ್ಮಿ? ಇನ್ನೂ ಇಲ್ಲ ತಾಯಿ, ಬರ್ಲಿಲ್ಲ, ಇನ್ನೂ ಒಂದು ವಾರ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅಪ್ಪ ತಾತಯ್ಯ ಹೇಳಿದ್ದಾರೆ ಅಂದ್ರೆ ಆ ಏರಿಯಾ ಬಹಳ ಡೇಂಜರ್ ಏರಿಯಾ ಆಗಿರುತ್ತೆ, ಅವ್ರು ಖಂಡಿತ ಬರ್ತಾರೆ ತಾಯಿ. ನಾವು ಹೇಳಿದ ಹಾಗೇನೆ ನಮ್ಮಿಬ್ಬರಿಗೂ ಈ ಚಳಿಗಾಲದಲ್ಲಿ ಚಳಿಗೆ ತಟ್ಕೊಳ್ಳೋದಕ್ಕೆ ಸ್ವೆಟರ್ ಕೂಡ ತಗೊಂಡ್ಬರ್ತಾರೆ ಅಲ್ವಾ ಮಮ್ಮಿ? ಹೌದು ಮಕ್ಕಳೇ, ಮೊದ್ಲು ಮನೆಗೆ ಬನ್ನಿ ಎಂದು ಮಕ್ಕಳನ್ನು ಕರೆದುಕೊಂಡು ಅನಾಮಿಕಾ ಮನೆಗೆ ಹೋಗುತ್ತಾ ಇರುವಾಗ ದಾರಿಯಲ್ಲಿ ಒಂದು ಕಡೆ ಪರದೆ ಕಟ್ಟಿದ ಜಾಗದಲ್ಲಿ ಕೂತ್ಕೊಂಡ ಶಾರದಾ ಕಾಣಿಸುತ್ತಾಳೆ. ಅನಾಮಿಕಾ ಮಕ್ಕಳನ್ನು ಕರ್ಕೊಂಡು ಆ ಪರದೆ ಹತ್ರ ಬರ್ತಾಳೆ. ಏನತ್ತೆ ಇದು ಪರದೆ ಮನೆ ಸೊಸೆ? ನಿಮ್ಮ ಮಾವಯ್ಯ ಮಗ ಬರುವವರೆಗೂ ನಾವು ಇಲ್ಲೇ ಇರೋಣ ಎಂದು ಮಕ್ಕಳಿಗೆ ಅರ್ಥವಾಗುವ ಹಾಗೆ ಹೇಳುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ದಿನವೂ ಮಂಜು ಬೀಳುತ್ತಾ ಇರುವಾಗ ಮಕ್ಕಳನ್ನು ಕಾಪಾಡಿಕೊಳ್ಳುತ್ತಾ ಅತಿ ಕಷ್ಟದ ಮೇಲೆ ಆ ಅತ್ತೆ ಸೊಸೆಯರಿಬ್ಬರು ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.